Hi my families, ನಾನು Ganga. Welcome to my YouTube channel. ನಾನಿವತ್ತು ನಿಮಗೆ ಒಂದು ತುಂಬ ಬಿಸಿಲಿರೋದ್ರಿಂದ ಒಂದು ಜ್ಯೂಸು ನಾನು ನಾನು ಹೇಗೆ ಮಾಡ್ಕೊಂಡು ಕುಡಿತೀನಿ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಚೆನ್ನಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ ಇದು. ಕರ್ಬೂಜ ಹಣ್ಣು ಜ್ಯೂಸ್ ಅಂತೂ ಈ ಬೇಸಿಗೆಯಲ್ಲಿ ಎಲ್ಲರೂ ಕೂಡ ಮಾಡ್ತಾರೆ. ಸೊ ನೀವು ಒಂದು ಸಲ ಟ್ರೈ ಮಾಡಿ ನೋಡಿ ಕರ್ಬೂಜ ಹಣ್ಣಿಂದ ಹೇಗೆ ಮಾಡೋದಂತ. ಸೊ ನಾನಿಲ್ಲಿ ಒಂದು ಸ್ವಲ್ಪ ದಪ್ಪದೇ ಇದೆ ಕರ್ಬೂಜ ಹಣ್ಣು ತೊಗೊಂಡಿದ್ದೀನಿ. ಸೊ ಇದ್ರ ಜೊತೆಗೆ ಸಬ್ಜಿ ಸೀಡ್ಸ್ ಕೂಡ ನಾನು ತೊಗೊತಾ ಇದ್ದೀನಿ. ಸೊ ಇದಂತೂ ದೇಹಕ್ಕೆ ತುಂಬ ಅಂದರೆ ತುಂಬ ತಂಪು, ಗೊತ್ತಿರುತ್ತೆ ನಿಮಗೆ ಎಲ್ಲದನ್ನು. ಸೊ ಇದರಲ್ಲಿ ಐರನ್ ಕಂಟೆಂಟ್ ಕೂಡ ಜಾಸ್ತಿ ಇರುತ್ತೆ. ಸೊ ತುಂಬಾ ಚೆನ್ನಾಗಿರುತ್ತೆ. ಸೊ ಅದನ್ನು ನೆನೆಸಿ ಇಟ್ಕೊಂಡಿದ್ದೀನಿ. ಸೊ ಇದನ್ನು ಹೀಗೆ ಕಟ್ ಮಾಡಿಕೊಂಡು ಅದರ ಒಳಗಡೆ ಇರೋಂಥ ಬೀಜನ ತೆಗೆದಿಟ್ಕೊಬೇಕು. ತೆಗೆದುಬಿಟ್ಟು ಅದನ್ನು ಅದು ನೀವು ಬೇಕಂದರೆ ಅದನ್ನು ನೀವು ಪಾಟಲ್ಲಿ ಹಾಕಿ ಅದು ಗಿಡ ಬೇಕಂದ್ರೂ ಮಾಡ್ಕೊಬೋದು. ಸೊ ನೋಡಿ, ನಾನಿಲ್ಲಿ ಅರ್ಧ ತೊಗೊಂಡಿದ್ದೀನಿ, ಪೂರ್ತಿ ತೊಗೊಂಡಿಲ್ಲ. ಅರ್ಧ ಕಟ್ ಮಾಡಿ ಇಟ್ಕೊಂಡು ಜ್ಯೂಸ್ಗೆ ಅಂತ ಇನ್ನು ಅರ್ಧ ಎತ್ತಿಟ್ಕೊಂಡಿದ್ದೀನಿ. ಸಾಕು ನಮ್ಗೆ ಅದು ಅಷ್ಟೇ. ಎರಡು ಲೋಟ ಫುಲ್ಲು ದೊಡ್ಡ ಲೋಟದಲ್ಲಿ ಎರಡು ಲೋಟ ಜ್ಯೂಸ್ ಆಗುತ್ತೆ. ಸೊ ಇದು ಒಂದು ಹತ್ತು ನಿಮಿಷ ನೆನೆಸಿದ್ರೆ ಸಾಕು. ಸಬ್ಜಿ ಸೀಡ್ಸು ನೋಡಿ ಈ ಥರ ಬರುತ್ತೆ, ಸಾಕಾಗುತ್ತೆ. ಸೊ ಇವಾಗ ನಾವು ಇದನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಹಿಂಗೆ ಹಾಕ್ಕೊಂಡು ಸೊ ಇದನ್ನು ನಾವು ರುಬ್ಕೊಬೇಕು. ನೋಡಿ, ನಾನು ಎಲ್ಲ ಹಾಕ್ಕೊತಾ ಇದ್ದೀನಿ. ಸೊ ಇದಕ್ಕೆ ಏನು ಜಾಸ್ತಿ ಏನು ಹಾಕೋಂಗಿಲ್ಲ, ಸಿಂಪಲಾಗಿ ಒಂದು ರೆಸಿಪಿ ಅಷ್ಟೇ, ಜಾಸ್ತಿ ಏನು ಇಂಗ್ರೀಡಿಯೆಂಟ್ಸ್ ಏನು ಬೇಡ. ನೋಡಿ, ಇವಾಗ ಇದನ್ನು ಹಾಕ್ಕೊಂಡು ಇದ್ರ ಜೊತೆಗೆ ನಮಗೆ ಶುಗರ್ ಹಾಕ್ಕೊಬೇಕು. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ ಶುಗರು. ನಿಮ್ಗೆ ಶುಗರ್ ಬೇಡ ಅಂತಂದರೆ ಸ್ ಜಾಸ್ತಿ ಸ್ವೀಟ್ ಆಗುತ್ತೆ ಅಂತ ಅನ್ನೋದಾದರೆ, ನಿಮ್ಗೆ ಬೇಡ ಅಂದರೆ ನೀವು ಬೆಲ್ಲ ಕೂಡ ಹಾಕ್ಕೊಬೋದು, ಅದನ್ನು ತುಂಬ ಹೆಲ್ತ್ಗೆ ಒಳ್ಳೆಯದು. ನಾನಿಲ್ಲಿ ಶುಗರ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನಮಗೆ ಸ್ವಲ್ಪ ಸ್ವೀಟು ಸ್ವಲ್ಪ ಜಾಸ್ತಿನೇ ತಿಂತೀವಿ ಹಂಗಾಗಿ. ಸೊ ಇದಾದಮೇಲೆ ಇದಕ್ಕೆ ಸ್ವಲ್ಪ ನಾನು ಹಾಲನ್ನ ಮಿಕ್ಸ್ ಮಾಡ್ಕೊತೀನಿ. ಏನು ಹಾಲು ಹಾಕಿದ್ರೇ ತುಂಬ ಚೆನ್ನಾಗಿರುತ್ತೆ. ನೀವು ನೋಡ್ಬೋದು, ಹಾಲು ಹಾಕಿದ್ರೆ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ನಾನು ಹಾಲು ತೊಗೊಂಡಿದ್ದೀನಿ. ನೋಡಿ, ಇವಾಗ ರುಬ್ಬಿದಾಗಿದೆ, ಎಷ್ಟು ಚೆನ್ನಾಗಿ ನೈಸಿಗೆ ಬಂದಿದೆ. ಒಂದು ಕೂಡ ಇದು ಏನು ಕಟ್ ಮಾಡಿ ಹಾಕಿರೋದು ಇದಾಗಿಲ್ಲ, ಹಾಗೆ ಯಾವುದೂ ಇಲ್ಲ. ಫುಲ್ ನೈಸ್ ಅಂದರೆ ನೈಸಿಗೆ ಬಂದಿದೆ, ತುಂಬಾ ಚೆನ್ನಾಗಿದೆ. ನೋಡಿ, ಇದು ಶೀಟ್ಸ್ ಇಟ್ಟಿದ್ನಲ್ಲ ನಾನು ನೆನೆಸಿ, ಇದನ್ನು ಕೂಡ ಚೆನ್ನಾಗಾಗಿದೆ. ಹತ್ತೇ ನಿಮಿಷ ಸಾಕು, ಅದು ಬೇಗ ಇದಾಗುತ್ತೆ. ಸೊ ನಾನು ಇದನ್ನು ಇದ್ರ ಜೊತೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಹಿಂಗೆ ಮಿಕ್ಸ್ ಮಾಡಿಕೊಂಡು ಇಷ್ಟೇ ಸಿಂಪಲ್ಲಾಗಿ ಬೇಗ ಐದೇ ನಿಮಿಷಕ್ಕೆ ರೆಡಿ ಆಗಿಬಿಡುತ್ತೆ ಜ್ಯೂಸು. ನೋಡಿ, ಈ ಲೋಟ ಈ ಇಟ್ಟಿದ್ದೀನಲ್ಲ, ಈ ಲೋಟದಲ್ಲಿ ಎರಡು ಲೋಟ ಆಗುತ್ತೆ ಅದು ಕರೆಕ್ಟಾಗಿ ಜ್ಯೂಸು. ತುಂಬಾ ಚೆನ್ನಾಗಿರುತ್ತೆ. ನಮ್ಮ ಮನೇಲಿ ಫ್ರಿಜ್ ಇಲ್ಲ, ಸೊ ನಿಮ್ಮ ಮನೇಲಿ ಫ್ರಿಜ್ ಇದ್ದರೆ ನೀವು ಫ್ರಿಜ್ಜಲ್ಲಿ ಇಟ್ಕೊಂಡು ಕೋಲ್ಡ್ ಕೋಲ್ಡಾಗಿ ಕುಡೀರಿ. ನಾವು ಹಂಗೆ ಕುಡಿತೀವಿ, ತುಂಬಾ ಚೆನ್ನಾಗಿರುತ್ತೆ. ನೀವು ಮಾಡಿಕೊಂಡು ಕುಡೀರಿ. ಈ ಶೀಟ್ಸ್ ಅಂತೂ ತುಂಬ ಹೆಲ್ತ್ ಒಳ್ಳೆಯದು, ಹಾಗಾಗಿ ಹಾಕಿದ್ದೀನಿ. Thank you for watching.